ಉಪಮುಖ್ಯಮಂತ್ರಿ DK Shivakumar ಅವರು ಬೆಂಗಳೂರಿನ Dubble Decker Flyover ಮೇಲೆ ಕಾರು ಚಲಾಯಿಸಿ ರಸ್ತೆಯನ್ನ ಟೆಸ್ಟ್ ಮಾಡಿದ್ರು. ಈ ಮೂಲಕ ಪ್ರಾಯೋಗಿಕ ವಾಹನ ಸಂಚಾರಕ್ಕೆ ಚಾಲನೆಯನ್ನ ನೀಡಿದ್ರು. ಆದರೆ Dubble-Decker Flyover ಮೇಲೆ ಕಾರು ಚಲಾಯಿಸುವಾಗ DK Shivakumar ಒಂದು ಎಡವಟ್ಟನ್ನ ಮಾಡಿಕೊಂಡಿದ್ದು, ಇದಕ್ಕೆ ನೆಟ್ಟಿಗರು ಡಿಕೆಶಿ ಕಾರೆಳೆದಿದ್ದಾರೆ. ಹೌದು, ಬೆಂಗಳೂರಿನ ರಾಗಿಗುಡ್ಡದಲ್ಲಿ ದಕ್ಷಿಣ ಭಾರತದ ಅತಿ ಎತ್ತರದ ರೋಡ್ ಕಮ್ ರೈಲು ಮೇಲ್ಸೇತುವೆ ನಿನ್ನೆ ಲೋಕಾರ್ಪಣೆಗೊಳ್ತು. ನಾನ್ನೂರ ನಲವತ್ತೊಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವ ಮೂರು ಪಾಯಿಂಟ್ ಮೂರು ಆರು ಕಿಲೋಮೀಟರ್ ಉದ್ದದ Dubble-Decker Flyover ಅನ್ನು ಉಪಮುಖ್ಯಮಂತ್ರಿ DK Shivakumar ಮತ್ತು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಲೋಕಾರ್ಪಣೆಗೊಳಿಸಿದರು. ಬಳಿಕ ಖುದ್ದು DK Shivakumar ಅವರೇ ಫ್ಲೈಓವರ್ ರಸ್ತೆಯಲ್ಲಿ ಕಾರು ಓಡಿಸುವ ಮೂಲಕ ಪ್ರಾಯೋಗಿಕ ವಾಹನ ಸಂಚಾರಕ್ಕೆ ಚಾಲನೆಯನ್ನ ನೀಡಿದರು. ಕಾರಿನಲ್ಲಿ ಡಿಕೆಶಿ ಜೊತೆಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಕುಳಿತಿದ್ರು. ಇನ್ನು ಈ Dubble-Decker Flyover ಮೇಲೆ ಕಾರ್ ಓಡಿಸುವಂತಹ ವಿಡಿಯೋವನ್ನ DK Shivakumar ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಆದರೆ ಕಾರು ಚಲಾಯಿಸುವಂತಹ ಖುಷಿಯಲ್ಲಿ DK Shivakumar ಸೀಟ್ ಬೆಲ್ಟ್ ಹಾಕೋದನ್ನೇ ಮರೆತುಬಿಟ್ಟಿದ್ದಾರೆ. ಇದಕ್ಕೆ ನೆಟ್ಟಿಗರು ಫನಿಯಾಗಿ ಕಮೆಂಟ್ ಹಾಕಿದ್ದಾರೆ. ಕಾರಿನ ಸೀಟ್ ಬೆಲ್ಟ್ ಹಾಕ್ತಾ ಇರೋದಕ್ಕೆ DK Shivakumar ಕಾಲೆಳೆದಿರುವಂತಹ ನೆಟ್ಟಿಗರೊಬ್ರು, ಸೀಟ್ ಬೆಲ್ಟ್ ನಮಗೆ ಮಾತ್ರ ಕಡ್ಡಾಯನ, ನಿಮ್ಮನ್ನ ಪ್ರಶ್ನೆ ಮಾಡೋಕೆ ಆಗುತ್ತಾ, ಕುತೂಹಲಕ್ಕೆ ಕೇಳಿದ್ವಿ ಅಷ್ಟೇ ಅಂತ ಬೆಂಗಳೂರು ಟ್ರಾಫಿಕ್ ಪೊಲೀಸರಿಗೆ ಟ್ಯಾಗ್ ಮಾಡಿದ್ದಾರೆ. ಆದರೆ ಇದಕ್ಕೆ ಬೆಂಗಳೂರು ಸಂಚಾರಿ ಪೊಲೀಸರು ದಂಡ ಹಾಕ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ.